BJP ವಿರುದ್ಧ ವಾಗ್ದಾಳಿ ನಡೆಸುವ ಮೂಲಕ ಸಮರ್ಥನೆಯನ್ನ ಕೊಟ್ಕೊಂಡಿದ್ದಾರೆ. ನನ್ಗೇನ್ ಮದ ಏರಿಲ್ಲ, ನಾನ್ ಕೊಟ್ಟಂತ ಹೇಳಿಕೆಯನ್ನ ತಿರುಚಿದ್ದೀರಿ ಅನ್ನುವಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Shivanand Patil. Shivanand Patil ಅವರು ಆಗಾಗ ರೈತರ ಬಗ್ಗೆ ಕೊಡ್ತಾ ಇರುವಂತಹ ಹೇಳಿಕೆಗಳು ಸಾಕಷ್ಟು ವಿವಾದಾತ್ಮಕವಾಗಿರ್ತವೆ. ಈಗಲೂ ಕೂಡ ಕೊಟ್ಟಂತಹ ಒಂದು ಹೇಳಿಕೆ ಸಾಕಷ್ಟು ವಿವಾದವನ್ನ ಹುಟ್ಟು ಹಾಕಿತ್ತು. ಅದರ ಬೆನ್ನಲ್ಲೇ ಈಗ ಸಮರ್ಥನೆ ಕೊಟ್ಕೊಂಡಿದ್ದಾರೆ. ನಾನು ರೈತರ ವಿರೋಧಿಯಲ್ಲ, ರೈತರ ವಿರೋಧವಾಗಿ ಯಾವುದೇ ಹೇಳಿಕೆಯನ್ನು ನೀಡಿಲ್ಲ. ಮೂರು ವರ್ಷಕ್ಕೊಮ್ಮೆ ರೈತರ ಬೆಳೆಗಳಿಗೆ ಬೆಲೆ ಬರುತ್ತೆ, ಉಳಿದ ಎರಡು ಬೆಲೆ ಇಲ್ಲದೆ ಕಂಗಾಲಾಗಿರ್ತಾರೆ ರೈತರು. ಹಾಗಾಗಿ ರೈತರು ಸಾಲ ಮನ್ನಾ ಆಗ್ಲಿ ಅಂತ ಆಸೆಯನ್ನ ವ್ಯಕ್ತಪಡಿಸ್ತಾರೆ ಅಂತ ಹೇಳಿದ್ದೇನೆ ನಾನು. Shivanand Patil ವಿವಾದಾತ್ಮಕ ಹೇಳಿಕೆಗೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದ್ದಂತೆ ಅದರ ಬೆನ್ನಲ್ಲೇ ಈಗ ಮತ್ತೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನ್ಗೇನ್ ಮದ ಏರಿಲ್ಲ, ವಿರೋಧ ಪಕ್ಷದವರು ನನ್ಗ್ ಮದ ಏರಿದೆ ಅಂತ ಹೇಳ್ತಿದ್ದಾರೆ, ಆದ್ರೆ ನಾನೇನ್ ರೈತ ವಿರೋಧಿ ಅಲ್ಲ, ರೈತರ ಬಗ್ಗೆ ನಾನು ಕೊಟ್ಟಂತಹ ಹೇಳಿಕೆನೇ ಬೇರೆ. ಒಂದಷ್ಟು ಯೋಜನೆಗಳೇನಿದ್ದಾವೆ ಅವು ರೈತರ ವಿರೋಧವಾಗಿದ್ದಾವೆ, ರೈತರಿಗೆ ಮುಳುವಾಗ್ತಿದ್ದಾವೆ ಅನ್ನೋ ರೀತಿ ಹೇಳಿಕೆ ಕೊಟ್ಟಿದ್ದೇನೆ ಅಂತ ಮತ್ತೆ ಸಮರ್ಥನೆಯನ್ನ ಕೊಟ್ಕೊಂಡಿದ್ದಾರೆ.
Election ಆಗೋರಿಗೆ ನನಗೆ ಯಾವುದೇ ರೀತಿಯ ಮದ ಏರಿಲ್ಲ. ರೈತರ ಸಲುವಾಗಿ ಇನ್ನೂ ಎಷ್ಟು ಬೇಕಾದರೂ ನಾನು ವಿರೋಧ ಏನು ಇವ್ರು ಮಾಡ್ತಾ ಇದ್ದಾರೆ, ಇವ್ರು ನೀತಿ ಮಾಡ್ತಾ ಇದ್ದಾವೆ, ಅದ್ರ ಬಗ್ಗೆ ನಾನು ನಿರಂತರ ಹೋರಾಟ ಮಾಡ್ತೀನಿ.
ಸರ್, ಯಾಕೆ ನಿಮ್ಮನ್ನ ರೈತರ ವಿರುದ್ಧ ಎತ್ತಿ ಕಟ್ತಾ ಇದ್ದಾರೆ?
ರೈತರ ವಿರುದ್ಧ ನನಗೆ ಇವ್ರು ಕಟ್ಟಿದ್ರೆ ಏನಾಗೋದಿಲ್ಲ. ನನಗೆ ರೈತರ ವಿರುದ್ಧ ನಾನು ಮಾಡಿದರೆ ಅದು ಅದೊಂದು ಅಪರಾಧ. ರೈತರ ಹಿತ ಆಗ್ಬೇಕಂತ ಇವತ್ತು ನಾವು ಈ ಎಲ್ಲ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಅವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. BJP ಅವರಿಗೆ ಇವತ್ತು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಪಾರ್ಲಿಮೆಂಟ್ ಟಾರ್ಗೆಟ್ ಇದೆ. ಪಾರ್ಲಿಮೆಂಟ್ನಲ್ಲಿ ಇವರೆಲ್ಲ ಇಪ್ಪತ್ತೆಂಟು ಗೆಲ್ತೀವಿ ಗೆಲ್ತೀವಿ ಅಂತ ಹೇಳ್ಕೋತ ಹೊಂಟಾದ್ರೆ, ಗೆಲ್ಲಿಲ್ಲಪ್ಪ ಅಂದ್ರೆ ಇವ್ರನ್ನ ಕುರ್ಚಿ ಕೂಡ ತೆಗಿತಾನೆ ಮೋದಿ.
ಅದು ಕಾರಣ.
ಅದೇ ಕಾರಣ, ಹಂಡ್ರೆಡ್ ಪರ್ಸೆಂಟ್, ಬೇರೆ ಏನೂ ಇಲ್ಲ. ನನಗೆ ರೈತರ ಬಗ್ಗೆ ಕಾಳಜಿ ಇರಲಿಲ್ಲ ಅಂದರೆ ಇವತ್ತು ಇಡೀ ಹಾವೇರಿ ಜಿಲ್ಲೆಯಲ್ಲಿ ಮಿಡ್ ಟರ್ಮ್ ಕ್ರಾಪ್ ಇನ್ಸೂರೆನ್ಸು ನೂರ ಇಪ್ಪತ್ತಾರು ಕೋಟಿ ಕೊಡಿಸಿದ್ದೀನಿ ನಾನು. ಯಾವ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ ಹೇಳಿ? ನಿಮ್ಮ ಬಿಜಾಪುರದಲ್ಲಿ ಕೊಟ್ಟಿದ್ದಾರಾ? ರೈತರ ಬಗ್ಗೆ ಕಾಳಜಿ ಇದ್ದಲ್ಲೇ ಮಾಡ್ತಾ ಇದೀವಿ ಆ ಪ್ರಯತ್ನ. ಮತ್ತು ರೈತರಿಗೊಂದು ಯೋಗ್ಯ ಬೆಲೆ ಸಿಗ್ಬೇಕಂದ್ರೆ ಈಗ ಟಮಾಟಿಗೆ ಇನ್ನೂರು ರೂಪಾಯಿ ಬಂದರೆ ಇಡೀ ಇಡೀ ಟಮಾಟಿಗಳನ್ನೇ ಎಲ್ಲರೂ ಸರ್ಕಾರ ಕಿತ್ಕೊಂಡು ಉತ್ತರ ಪ್ರದೇಶದಲ್ಲಿ ಫ್ರೀ ಮಾಡಿಸಿದ್ರು. Karnataka ದ ಇದೇ ಕೋಲಾರದ ರೈತರು ಉತ್ತರ ಪ್ರದೇಶಕ್ಕೆ ಹೋಯ್ದ್ರೆ ಅದನ್ನು ಸೀಸ್ ಮಾಡಿ ಎಸೆನ್ಷಿಯಲ್ ಕಮಾಡಿಟಿ ಅಂತೇಳಿ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಕೊಟ್ಟರು. ಇಲ್ಲಿ ಇನ್ನೂರು ರೂಪಾಯಿ ಖರೀದಿ ಮಾಡಿದರು. ಅಲ್ಲಿ ಹೋಗಿ ಅಷ್ಟು ಕೊಟ್ಟು ಬಂದರು. ಅವಾಗ ಏನು ಮಾಡಿದ್ರು ಇವರೆಲ್ಲರೂ? ಮತ್ತು ಇವತ್ತು ಇವರೆಲ್ಲ ನಾನು ವಿನಂತಿ ಮಾಡ್ತೀನಿ, ಎನ್ ಸಿ ಟಿ ರವಿ ಇರ್ಬೋದು, ಅಶೋಕ್ ಇರ್ಬೋದು, ಭಾಳ ಮಂದಿ ಯಾರ್ಯಾರು ರಿಯಾಕ್ಟ್ ಮಾಡಿದ್ದಾರೆ. ನಿಮ್ಮಲ್ಲಿ ಅಷ್ಟು ರೈತರ ಬಗ್ಗೆ ಕಾಳಜಿ ಇತ್ತಂದರೆ ಶುಗರ್ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿ ತೆಗೀರಿ, ರೈಸ್ ಎಕ್ಸ್ಪೋರ್ಟ್ ಮಾಡಿ ಬ್ಯಾನ್ ಮಾಡಿ ತೆಗೀರಿ, ಉಳ್ಳಾಗಡ್ಡಿ ಎಕ್ಸ್ಪೋರ್ಟ್ ಆಗೋದನ್ನು ಯಾಕೆ ನಿಲ್ಲಿಸಿದ್ದೀರಿ?